ಮತ್ತೆ Dasara ಬರ್ತಾ ಇದೆ. ಈ ಬಾರಿ Dasara ಉದ್ಘಾಟನೆ ಮಾಡೋಕೆ ಸರ್ಕಾರ ಬೂಕರ್ ಪ್ರಶಸ್ತಿ ವಿಜೇತ ಲೇಖಕಿ, ಹೋರಾಟಗಾರ್ತಿ Banu Mushtaq ಅವರನ್ನ ಆಯ್ಕೆ ಮಾಡಿದೆ. ಧ್ರುವೀಕರಣ ರಾಜಕಾರಣದ ಮೂಲಕ ಬೇಳೆ ಬೇಯಿಸಿಕೊಳ್ಳುವ ಮಂದಿ ಇದಕ್ಕೆ ತಕರಾರನ್ನ ತೆಗೆದು ಕೂಗಾಡ್ತಿದ್ದಾರೆ. ಬಿಜೆಪಿ ನಾಯಕರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಕೆಲ ಬಿಜೆಪಿ ನಾಯಕರು ಮೊದಲು ಸಮ್ಮತವನ್ನು ವ್ಯಕ್ತಪಡಿಸಿ ಮತ್ತೀಗ ಅಪಸ್ವರವನ್ನ ತೆಗೆದಿದ್ದಾರೆ. ತಕರಾರಿನ ಹಿಂದೆ ಇರೋದು ದಸರೆಯನ್ನ ಧರ್ಮಕ್ಕೆ ಸೀಮಿತಗೊಳಿಸುವ ಮನಸ್ಥಿತಿ ಅನ್ನೋದು ಸ್ಪಷ್ಟ. ಅದನ್ನ ಮೀರಿ ದಸರೆಯನ್ನ ಸಾಂಸ್ಕೃತಿಕ ವಿದ್ಯಮಾನವಾಗಿ ನೋಡೋರಿಗೆ ಇದು ಸಮಸ್ಯೆ ಅಲ್ಲ. ತಮ್ಮನ್ನ ವಿರೋಧ ಮಾಡಿದವರಿಗೆಲ್ಲ ತಕ್ಕ ಉತ್ತರವನ್ನ ಕೊಟ್ಟಿರುವಂತ Banu Mushtaq ಅವರು ಚಾಮುಂಡೇಶ್ವರಿ ತಾಯಿಯೇ ಕರೆಸ್ಕೊಳ್ತಿದ್ದಾಳೆ ಅಂದಿರೋದು ಆಡಿಕೊಂಡವರ ಬಾಯಿ ಮುಚ್ಚಿಸುವ ಹಾಗಿದೆ. ಇದೇನೇ ಇದ್ರೂ ಹಬ್ಬ ಅನ್ನೋದು ಎಲ್ಲರನ್ನೂ ಒಳಗೊಳ್ಬೇಕಾಗಿರುವಾಗ ಅವರು ಬೇಡ, ಇವರು ಇರಕೂಡ್ದು ಅಂತ ತಾರತಮ್ಯ ಮಾಡುವ ನಡವಳಿಕೆನೇ ಬೇಸರ ತರಿಸುವಂಥದ್ದು. ದುಷ್ಟತನದ ವಿರುದ್ಧದ ವಿಜಯವನ್ನ ಸಂಕೇತಿಸುವ ದಸರೆಗೂ ದುಷ್ಟ ಧೋರಣೆಯ ಉರಿಗಾಳಿ ಕಾಡೋದು ತಪ್ಪೋದಿಲ್ಲ. ದಸರೆ ನಾಡ ಹಬ್ಬವಾಗಿರೋದ್ರಿಂದ ಅದು ಎಲ್ಲ ಮತಗಳನ್ನೂ ಮೀರಿದ ಮತ್ತು ಎಲ್ಲರನ್ನೂ ಜೊತೆಗೂಡಿಸುವ ವಿದ್ಯಮಾನವಾಗಬೇಕಾಗತ್ತೆ ಮತ್ತು ಸರ್ಕಾರದ ನಿರ್ಧಾರಗಳು ಹಲವು ಬಾರಿ ಅದರದ್ದೇ ಧೋರಣೆಯನ್ನ ವ್ಯಕ್ತಗೊಳಿಸೋದು ಸಹಜ. ಹಾಗಾಗಿ ದಸರೆಗೆ ವಿವಾದ ಮೆತ್ಕೊಳ್ಳೋದ್ರ ಹಿಂದೆ ಹಲವು ಬಾರಿ ರಾಜಕೀಯವೇ ಇರತ್ತೆ ಅನ್ನೋದು ಬೇರೆ ಮಾತು. ಸಾಂಸ್ಕೃತಿಕ ಮಹತ್ವ ಇರುವಂತೇನೆ ರಾಜಕೀಯ ಒಳಗೊಳ್ಳುವಿಕೆಗೂ Dasara ವೇದಿಕೆ ಆಗೋದ್ರಿಂದ ಅಂತಿಮವಾಗಿ ಇದೆಲ್ಲವೂ ಅದರ ಭಾಗ. ಈಗ Banu Mushtaq Dasara ಉದ್ಘಾಟನೆ ಮಾಡುವ ಬಗ್ಗೆ ತಕರಾರು ಎದ್ದಂತೇನೆ ಹಿಂದೆಯೂ ಅನೇಕ ಬಾರಿ ಉದ್ಘಾಟಕರ ಆಯ್ಕೆಯ ಕಾರಣಕ್ಕೆ ವಿರೋಧ ವಿವಾದ ಎದ್ದಿದ್ದಿದೆ. ದಸರೆಯ ಸಡಗರದ ಹಿನ್ನೆಲೆಯಲ್ಲಿನ ಈ ತಳಮಳ ತಾಕಲಾಟಗಳ ಬಗ್ಗೆ ಒಮ್ಮೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮೈಸೂರು ದಸರೆಯ ಕಥೆ ವಿಜಯನಗರ ಸಾಮ್ರಾಜ್ಯದಿಂದ ಮೈಸೂರಿಗೆ ಬಂದ ಸಾಂಸ್ಕೃತಿಕ ಸಡಗರದ ಕಥೆಯಾಗಿದೆ. ಅದು ಮಹಾರಾಜರ ದಸರೆ ನಾಡಹಬ್ಬವಾದ ಕಥೆನೂ ಹೌದು. ಅದಕ್ಕೆ 4 ಶತಮಾನಗಳನ್ನೂ ಮೀರಿದ ಇತಿಹಾಸ ಇದೆ. 15ನೇ ಶತಮಾನದಲ್ಲಿ ವಿಜಯನಗರದಲ್ಲಿ ವೈಭವದ ದಸರೆಯನ್ನ ಆಚರಿಸಲಾಗ್ತಿತ್ತು. ಅದಕ್ಕಾಗಿಯೇ ಮಹಾನವಮಿ ದಿಬ್ಬವನ್ನ ನಿರ್ಮಿಸಲಾಗಿತ್ತು. ದಸರೆಯ ವೈಭವವನ್ನ ಕಣ್ತುಂಬಿಸಿಕೊಳ್ಳೋದಕ್ಕೆ ದೇಶದ ಮೂಲೆ ಮೂಲೆಯಿಂದಲೂ ಜನ ಬರ್ತಾ ಇದ್ದದ್ದು ಶ್ರೀಕೃಷ್ಣ ದೇವರಾಯನ ಆಡಳಿತ ಕಾಲದ ವಿಶೇಷವೂ ಆಗಿತ್ತು ಅನ್ನೋ ಉಲ್ಲೇಖಗಳು ಸಿಗತ್ತೆ. ವಿಜಯನಗರ ಸಾಮ್ರಾಜ್ಯ ಪತನದ ಬಳಿಕ ಸಿಂಹಾಸನ ಮೈಸೂರು ಸಂಸ್ಥಾನದ ಅರಸರಿಗೆ ಬಂದಿತ್ತು. ಆಗಿನಿಂದಲೇ ಒಡೆಯರ್ Dasara ಆಚರಣೆ ಶುರುವಾಗಿತ್ತು. 1610ರಲ್ಲಿ ಮೈಸೂರಿನ ಅರಸರಾಗಿದ್ದ ಒಂದನೇ ರಾಜ ಒಡೆಯರ್ ಅವರು ಶ್ರೀರಂಗಪಟ್ಟಣದಲ್ಲಿ Dasara ಮಹೋತ್ಸವವನ್ನ ವಿಜೃಂಭಣೆಯಿಂದ ಆಚರಿಸಿದ್ರು. ಆಗ ಶ್ರೀರಂಗಪಟ್ಟಣ ಮೈಸೂರು ಸಂಸ್ಥಾನದ ರಾಜಧಾನಿಯಾಗಿತ್ತು. ಬಳಿಕ 1979ರಲ್ಲಿ ಮೈಸೂರು ರಾಜ್ಯದ ಮಹಾರಾಜರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಮೈಸೂರನ್ನ ರಾಜಧಾನಿಯನ್ನಾಗಿ ಘೋಷಿಸಿದ ಪರಿಣಾಮ ದಸರೆಯು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಬಂತು. 1610ರಿಂದ ಇಲ್ಲಿವರೆಗೆ ಲೆಕ್ಕ ಹಾಕಿದ್ರೆ 415 ವರ್ಷಗಳಿಂದಲೂ ಮೈಸೂರು ದಸರೆ ಸಾಗಿ ಬಂದಿದೆ. ಮೈಸೂರು ಸಂಸ್ಥಾನದ ಕಡೆಯ ಅರಸ ಜಯಚಾಮರಾಜ ಒಡೆಯರ್ 1969ರವರೆಗೂ Dasara ಆಚರಿಸಿದ್ರು. ಅದೇ ಒಡೆಯರ್ ಆಚರಣೆಯ ಕೊನೆ ದಸರೆ ಆಯಿತು.
1969ರಲ್ಲಿ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರು ಮಾಜಿ ಮಹಾರಾಜರಿಗೆ ನೀಡ್ತಾ ಇದ್ದ ರಾಜಧನವನ್ನ ಸ್ಥಗಿತಗೊಳಿಸಿದ್ರು. ಆಗ ಅದನ್ನ ವಿರೋಧ ಮಾಡದೆ ಸ್ವತಂತ್ರ ಭಾರತದಲ್ಲಿ ತಾವು ಒಬ್ಬ ಸಾಮಾನ್ಯ ಪ್ರಜೆ ಅಂತ ಪ್ರತಿಪಾದಿಸಿದ್ದವರು ಜಯಚಾಮರಾಜ್ ಒಡೆಯರ್. 1970ರಲ್ಲಿ ಜಯಚಾಮರಾಜ್ ಒಡೆಯರ್ ತಾವಿನ್ನು ಸಿಂಹಾಸನದ ಮೇಲೆ ಕುಳಿತು Dasara ನಡೆಸೋದಿಲ್ಲ ಅಂತ ಘೋಷಣೆ ಮಾಡಿದ್ರು. ಮೈಸೂರಿನ ನಾಡಿ ಮಿಡಿತದ ಭಾಗವಾಗಿದ್ದ ದಸರೆ ಹೀಗೆ ಇದ್ದಕ್ಕಿದ್ದಂತೆ ನಿಲ್ಲಬಾರದು ಅಂತ ಕೆಲವು ಗಣ್ಯರೇ ಸೇರಿ ಮರದ ಅಂಬಾರಿಯನ್ನ ಆನೆಯ ಮೇಲಿಟ್ಟು ಮೆರವಣಿಗೆ ನಡೆಸುವ ಮೂಲಕ ದಸರೆಯನ್ನ ಆಚರಿಸಿದ್ರು. ಹೀಗೆ 1970ರಲ್ಲಿ ಮೊದಲ ಬಾರಿಗೆ ದಸರೆ ಜನರಿಂದಲೇ ನಾಡ ಹಬ್ಬವಾಗಿ ಆಚರಣೆಗೊಳ್ತು. ದೇವರಾಜ ಅರಸು ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ Dasara ಪರಂಪರೆಯನ್ನ ಮುಂದುವರಿಸೋದಕ್ಕೆ ಒತ್ತನ್ನ ನೀಡಲಾಯಿತು ಮತ್ತು ದಸರೆ ನಾಡ ಹಬ್ಬ ಆಗೋದಕ್ಕೆ ಅರಸು ಅವರೇ ಮುನ್ನುಡಿ ಬರೆದ್ರು. ದಸರೆಯನ್ನ ನಾಡ ಹಬ್ಬ ಅಂತ 1973ರಲ್ಲಿ ದೇವರಾಜ್ ಅರಸು ಘೋಷಣೆ ಮಾಡಿದ್ರು. ಮಹಾರಾಜರಿಂದ ಚಿನ್ನದ ಅಂಬಾರಿಯನ್ನ ಪಡೆಯಲಾಯಿತು. ಗಜಪಡೆಯನ್ನ Dasara ಮೆರವಣಿಗೆಯ ಭಾಗವಾಗಿ ಉಳಿಸಿಕೊಳ್ಳಲಾಯಿತು. ಅಂಬಾರಿಯಲ್ಲಿ ಚಾಮುಂಡೇಶ್ವರಿಯ ವಿಗ್ರಹ ಪ್ರತಿಷ್ಠಾಪಿಸುವ ನಿರ್ಧಾರವೂ ಆಯಿತು. ಚೋಳ ಶೈಲಿಯಲ್ಲಿ ಚಾಮುಂಡೇಶ್ವರಿಯ ವಿಗ್ರಹವನ್ನ ರೂಪಿಸಲಾಯಿತು. ಚಾಮುಂಡೇಶ್ವರಿಯ ವಿಗ್ರಹ ಹೊತ್ತ ಚಿನ್ನದ ಅಂಬಾರಿಯೊಂದಿಗೆ ಎಲ್ಲ ಸಾಂಸ್ಕೃತಿಕ ಮೆರುಗನ್ನ ಕೂಡಿಸಿಕೊಂಡು ಅರಮನೆ ಅಂಗಳದಿಂದ ಬನ್ನಿ ಮಂಟಪಕ್ಕೆ ಜಂಬೂ ಸವಾರಿ ಹೊರಟಿತ್ತು. ಬನ್ನಿ ಪೂಜೆನೂ ನಡೆಯಿತು. ಅರಮನೆಯ ದರ್ಬಾರ್ ಹಾಲ್ನಲ್ಲೇ ಸರ್ಕಾರದ ವತಿಯಿಂದ ಸಂಗೀತ ಕಾರ್ಯಕ್ರಮ ನಡೆಯಿತು. ಮುಖ್ಯಮಂತ್ರಿ ದೇವರಾಜ್ ಅರಸು ಭಾಗಿಯಾಗೋದ್ರೊಂದಿಗೆ ನಾಡಹಬ್ಬದ ಹೊಸ ಸಂಪ್ರದಾಯವೊಂದು ಮೊದಲಾಯಿತು. ಆನಂತರ 1990ರ ದಶಕದಲ್ಲಿ ಚಾಮುಂಡೇಶ್ವರಿಯ ವಿಗ್ರಹವನ್ನ ಚೋಳ ಶೈಲಿಯಿಂದ ಹೊಯ್ಸಳ ಶೈಲಿಗೆ ಬದಲಾಯಿಸಲಾಯಿತು. ಆಗಿನಿಂದ ಹೊಸ ವಿಗ್ರಹವನ್ನ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಗ್ತಿದೆ ಅಂತ ಇತಿಹಾಸ ತಜ್ಞರು ಹೇಳ್ತಾರೆ. ಮಹಾರಾಜರ ದಸರೆಯ ಅವತ್ತಿನದ್ದೇ ವೈಭವ, ವಿಜೃಂಭಣೆ ಈಗಲೂ ಇದೆ. ದಸರೆ ಜೊತೆಗಿನ ನಾಡ ಜನರ ಭಾವನಾತ್ಮಕ ನಂಟು ಕುಂದಿಲ್ಲದೆ ಮುಂದುವರೆದಿದೆ. ವಿಶ್ವವಿಖ್ಯಾತಿಯು ಮೈಸೂರು ದಸರಾಗೆ ಸಿಕ್ಕಿದೆ. ಅವತ್ತಿಂದ ಇವತ್ತಿನವರೆಗೂ ದಸರೆಯ ದೊಡ್ಡ ಆಕರ್ಷಣೆ ಅಂತಂದ್ರೆ ಜಂಬೂ ಸವಾರಿ. ಸಿಂಗಾರಗೊಂಡ ಗಜಪಡೆಯ ನಡುವೆ ಚಿನ್ನದ ಅಂಬಾರಿ ಹೊರುವ ಆನೆಗೆ ವಿಶೇಷ ಮಾನ್ಯತೆ. ಸರ್ಕಾರಗಳು ನಾಡಹಬ್ಬ ದಸರೆಯನ್ನ ಆಚರಿಸ್ಕೊಂಡು ಬರ್ತಿರುವಾಗ ಅವುಗಳದ್ದೇ ರಾಜಕೀಯ ನಿಲುವಿನ ಪ್ರದರ್ಶನ ಆಗೋದು ಕೂಡ ನಡೀತಿದೆ. ರಾಜಕೀಯ ಭಿನ್ನಮತ ಅನೇಕ ಬಾರಿ ವಿವಾದವನ್ನು ಸೃಷ್ಟಿಸ್ತಾ ಇದೆ. ಈ ಬಾರಿಯ ದಸರೆ ವಿವಾದ ಕೂಡ ಇಂಥದ್ದೇ ರಾಜಕೀಯ ಭಿನ್ನಮತದ ಜೊತೆಗೆ ಧಾರ್ಮಿಕ ಸಂಕುಚಿತ ಮನಸ್ಥಿತಿಯ ಕಾರಣದಿಂದ ಹುಟ್ಕೊಂಡಿದೆ. Dasara ಉದ್ಘಾಟಕರನ್ನಾಗಿ ಬೂಕರ್ ಪ್ರಶಸ್ತಿ ವಿಜೇತ ಲೇಖಕಿ ಬಾನು ಮುಷ್ತಾಕ್ ಅವರು Dasara ಉದ್ಘಾಟನೆ ಮಾಡಿರುವ ವಿಷಯವನ್ನ ಬಿಜೆಪಿ ವಿವಾದವನ್ನಾಗಿಸಿದೆ. ಮತ್ತೆ ಧರ್ಮವನ್ನ ಎಳೆದು ತರಲಾಗಿದ್ದು ಅವರು Dasara ಉದ್ಘಾಟನೆ ಮಾಡೋದು ಸರಿಯಲ್ಲ ಅಂತ ಆಕ್ಷೇಪ ಎತ್ತಲಾಗಿದೆ. ಅಲ್ಲದೆ ಚಾಮುಂಡಿಯನ್ನ ದೇವತೆ ಅಂತ ಅವರು ಒಪ್ತಾರ ಅನ್ನೋ ಪ್ರಶ್ನೆ ಎತ್ತಲಾಗಿದೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಂಸದ ಪ್ರತಾಪ್ ಸಿಂಹ ತರದವರು ಬಾನು ಮುಷ್ತಾಕ್ ಅವರಿಂದ Dasara ಉದ್ಘಾಟನೆ ಮಾಡೋದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗೋದ್ರ ಮೂಲಕ ದಸರಾವನ್ನ ಉದ್ಘಾಟನೆ ಮಾಡಬೇಕು, ಅದು ಬಾನು ಅವರ ಸ್ವಂತ ಧಾರ್ಮಿಕ ನಂಬಿಕೆಗಳಿಗೆ ವಿರುದ್ಧವಾಗಿದೆ ಅಂತ ಹೇಳಿರುವ ಯತ್ನಾಳ್ ಅವರು ಈ ಬಗ್ಗೆ ಸ್ಪಷ್ಟತೆ ಇಲ್ಲದೆ ದಸರಾ ಉದ್ಘಾಟನೆ ಮಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಇಸ್ಲಾಂ ಮೂರ್ತಿ ಪೂಜೆಯನ್ನ ಧಿಕ್ಕರಿಸಿ ಒಂದು ದೇವರು ಹಾಗೂ ಒಂದು ಗ್ರಂಥವನ್ನೇ ಒಪ್ಕೊಳ್ಳುತ್ತೆ ಅನ್ನೋ ನಂಬಿಕೆಯಲ್ಲಿ ಅವರು ಇನ್ನೂ ಇದ್ದಾರಾ ಅಥವಾ ಎಲ್ಲ ಮಾರ್ಗಗಳು ಅಂತಿಮವಾಗಿ ಮೋಕ್ಷಕ್ಕೆ ದಾರಿ ಮಾಡಿಕೊಡತ್ತೆ ಅಂತ ಅವರು ನಂಬ್ತಾರಾ ಅನ್ನೋದರ ಬಗ್ಗೆ ಅವರು ಸ್ಪಷ್ಟನೆ ನೀಡೋದು ಅಗತ್ಯ ಅಂತ ಯತ್ನಾಳ್ ಆಗ್ರಹಿಸಿದ್ದಾರೆ. ಈ ಸ್ಪಷ್ಟತೆ ಇಲ್ಲದೆ ದಸರಾವನ್ನ ಉದ್ಘಾಟನೆ ಮಾಡೋದು ಸರಿಯಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ. ಮತ್ತೊಂದು ಕಡೆ ಪ್ರತಾಪ್ ಸಿಂಹ ಇಸ್ಲಾಂ ಅಲ್ಲ ಬಿಟ್ರೆ ಬೇರೆ ಯಾರೂ ದೇವರಿಲ್ಲ ಅನ್ನುತ್ತೆ, ಹಾಗಾದ್ರೆ ಬಾನು ಮುಷ್ತಾಕ್ ಹೇಗೆ ತಾಯಿ ಚಾಮುಂಡಿಯನ್ನ ದೇವರು ಅಂತ ಒಪ್ಕೊಳ್ತಾರೆ, ಅವರ ಧರ್ಮ ಅವರ ಮಾತನ್ನ ಒಪ್ಪತ್ತಾ ಅಂತ ಪ್ರಶ್ನಿಸಿದ್ದಾರೆ. ಕನ್ನಡ ಭುವನೇಶ್ವರಿ ವಿಷಯವಾಗಿ ಬಾನು ಮುಷ್ತಾಕ್ ಅವರು ಹಿಂದೊಮ್ಮೆ ಮಾತಾಡಿದ್ದರ ವಿಡಿಯೋವನ್ನ ಬಿಜೆಪಿಯವರು ಮುಖ್ಯವಾಗಿ ಪ್ರಸ್ತಾಪಿಸ್ತಾ ಇದ್ದಾರೆ. ಕನ್ನಡವನ್ನ ಭುವನೇಶ್ವರಿಯಾಗಿ ಒಪ್ಪದವರು ತಾಯಿ ಚಾಮುಂಡೇಶ್ವರಿಯನ್ನ ನಾಡದೇವತೆಯಾಗಿ ಒಪ್ಕೊಂಡು ಪುಷ್ಪಾರ್ಚನೆಯನ್ನ ಮಾಡ್ತಾರಾ ಅಂತ ಕೇಳಿದ್ದಾರೆ. ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡ್ಬಿಟ್ರಿ, ಕೆಂಪು ಹಳದಿ ಅರಿಶಿನ ಕುಂಕುಮದ ಬಾವುಟ ಹಾಕಿ ಅರಿಶಿನ ಕುಂಕುಮವನ್ನ ಲೇಪಿಸಿ ಭುವನೇಶ್ವರಿಯಾಗಿ ಮಂದಹಾಸನದ ಮೇಲೆ ಕೂರಿಸಿಬಿಟ್ರಿ, ನಾನೆಲ್ಲಿ ನಿಲ್ಲಬೇಕು, ನಾನೇನನ್ನು ನೋಡ್ಲಿ, ನಾನೆಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಬಾನು ಅವರು ಪ್ರಶ್ನಿಸಿದ್ದು ಆ ವಿಡಿಯೋದಲ್ಲಿದೆ. ಅವರ ಇದೇ ಮಾತನ್ನ ನೆಪವಾಗಿಸಿಕೊಂಡು ಕನ್ನಡ ಭುವನೇಶ್ವರಿಯನ್ನ ಸಹಿಸಲಾಗದವರು ಚಾಮುಂಡಿ ತಾಯಿಯ ವೈಭವಕ್ಕೆ ತಲೆಬಾಗೋಕೆ ಒಪ್ಪಿದ್ದಾದ್ರೂ ಯಾಕೆ ಅಂತ ಚಕ್ರವರ್ತಿ ಸೂಲಿಬೆಲೆ ಪ್ರಶ್ನಿಸಿದ್ದಾರೆ. ಆದರೆ ಈ ಹೊತ್ತಿನಲ್ಲಿ ಹೆಣ್ಣಿಗೆ ಹೆಸರಿಗಷ್ಟೇ ದೇವತೆಯ ಸ್ಥಾನ ಕೊಟ್ಟು ಅವಳನ್ನ ತುಳಿಯುವ ಕೆಲಸ ನಿರಂತರವಾಗಿ ಸಾಗಿರೋದ್ರ ಬಗ್ಗೆ ಬಾನು ಮುಷ್ತಾಕ್ ಅವರು ಹೇಳಿರೋದನ್ನ ಇದೇ ಬಿಜೆಪಿ ನಾಯಕರು ಉದ್ದೇಶಪೂರ್ವಕವಾಗಿಯೇ ಮರಿತಾ ಇದ್ದಾರೆ. ಮಹಿಳೆಯನ್ನ ಮಂದಾಸನದ ಮೇಲೆ ಕೂರಿಸಿದಾಕ್ಷಣ ದೇವತೆಗಳು ಸಂತುಷ್ಟರಾಗ್ತಾರೆ. ಇಲ್ಲೂ ಕನ್ನಡಮ್ಮನ ದೇವಸ್ಥಾನದಲ್ಲಿ ಮಂದಾಸನದ ಮೇಲೆ ಕೂರಿಸಿ ಮಹಿಳೆಯನ್ನ ಹೇಗೆ ತುಳಿತಿದ್ದೀರೋ, ದೌರ್ಜನ್ಯ ಮಾಡ್ತಿದ್ದೀರೋ, ಹಿಂಸೆ ಮಾಡ್ತಿದ್ದೀರೋ, ಕನ್ನಡ ಭಾಷೆ ಮೇಲೆ ಕೂಡ ನೀವು ದೌರ್ಜನ್ಯ ಮಾಡ್ತಿದ್ದೀರಿ ಅಂತ ಬಾನು ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಕನ್ನಡವನ್ನ ಭುವನೇಶ್ವರಿಯಾಗಿ ಒಪ್ಪದ ಬಾನು ಮುಷ್ತಾಕ್ ಅವರು ಚಾಮುಂಡೇಶ್ವರಿಯನ್ನ ನಾಡದೇವತೆಯಾಗಿ ಒಪ್ತಾರ ಅಂತ ಪ್ರಶ್ನಿಸಲಾಗ್ತಿದೆ. ಇದರೊಂದಿಗೆ ಕನ್ನಡವನ್ನ ಧರ್ಮಕ್ಕೆ ಸೀಮಿತ ಮಾಡಿದ್ದ ಹಾಗೆ ಚಾಮುಂಡಿ ಮತ್ತು ದಸರೆಯನ್ನು ಕೂಡ ಧರ್ಮಕ್ಕೆ ಸೀಮಿತವಾಗಿಸಿ ಬಾನು ಮುಷ್ತಾಕ್ ಅವರು ದಸರೆ ಉದ್ಘಾಟನೆ ಮಾಡೋದಕ್ಕೆ ಆಕ್ಷೇಪ ಎತ್ತಲಾಗ್ತಿದೆ. ಓರ್ವ ಹೋರಾಟಗಾರ್ತಿಯಾಗಿ ಬಾನು ಮುಷ್ತಾಕ್ ಅವರು ದೇವತೆಯನ್ನ ವಿರೋಧ ಮಾಡಲಿಲ್ಲ, ಬದಲು ಆ ಹೆಸರಿನಲ್ಲಿ ನಾಟಕವಾಡುವ ಬೂಟಾಟಿಕೆಯನ್ನ ಮತ್ತು ಹೆಣ್ಣನ್ನ ತುಳಿಯುತ್ತಲೇ ಇರುವ ವ್ಯವಸ್ಥೆಯನ್ನ ಮಾತ್ರನೇ ಅವರು ಪ್ರಶ್ನೆ ಮಾಡಿದ್ರು. ಆದರೆ ಅದನ್ನೀಗ ದೇವತೆಯನ್ನ ಒಪ್ಪದವರು ಅಂತ ತಮಗೆ ಬೇಕಾದಂತೆ ವ್ಯಾಖ್ಯಾನಿಸುವ ಹಳೇ ಚಾಳಿಯನ್ನೇ ಇಲ್ಲಿಯೂ ಬಿಜೆಪಿ ಮತ್ತೊಮ್ಮೆ ತೋರಿಸಿದೆ. ಒಂದು ಸಾಂಸ್ಕೃತಿಕ ವಿದ್ಯಮಾನವಾಗಿರುವ ದಸರಾ ಹಬ್ಬವನ್ನ ಧರ್ಮದ ಚೌಕಟ್ಟಿನಲ್ಲಿ ಸೀಮಿತಗೊಳಿಸುವ ಯತ್ನ ನಡೆದಿದೆ. ಅದರೊಂದಿಗೆ ಎಲ್ಲರೂ ಒಳಗೊಳ್ಳಬೇಕಾದ ಸಾಂಸ್ಕೃತಿಕ ಹಬ್ಬದಲ್ಲಿ ಅವರು ದೀಪ ಹಚ್ಚೋದನ್ನ ವಿರೋಧಿಸಲಾಗ್ತಿದೆ. ಬಿಜೆಪಿ ಸಂಸದ ಯದುವೀರ್ ಒಡೆಯರ್ ಮೊದಲು ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದ್ದವರು ಈಗ ಬೇರೆಯದ್ದೇ ರಾಗ ಎಳೆದಿದ್ದಾರೆ.
ಕನ್ನಡ ಭಾಷೆ ಮತ್ತು ಸಾಹಿತ್ಯಕ್ಕೆ ಬಾನು ಮುಷ್ತಾಕ್ ಅವರ ಕೊಡುಗೆ ಅಪಾರವಾಗಿದ್ದು ಅದನ್ನ ಗೌರವಿಸೋದಾಗಿ ಹೇಳಿದ್ದ ಅವರು ಬಾನು ಮುಷ್ತಾಕ್ ಆಯ್ಕೆಗೆ ತಮ್ಮ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದ್ರು. ಈಗ ಕನ್ನಡಾಂಬೆ ಕುರಿತ ಹೇಳಿಕೆಗೆ ಬಾನು ಮುಷ್ತಾಕ್ ಮೊದಲು ಸ್ಪಷ್ಟನೆ ಕೊಡ್ಲಿ, ಸ್ಪಷ್ಟೀಕರಣ ನೀಡದೇ ಇದ್ರೆ ಅವರು ದಸರಾ ಉದ್ಘಾಟನೆ ಮಾಡೋದಕ್ಕೆ ನನ್ನ ವಿರೋಧವಿದೆ ಅಂತ ಹೇಳಿದ್ದಾರೆ. ಅವರ ಈ ಹೇಳಿಕೆ ಯಾಕೆ ಬಂದಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಲ್ಲ. ಮತ್ತು ಈ ಹೇಳಿಕೆಯೊಂದಿಗೆ ಅವರೂ ಕೂಡ ಯತ್ನಾಳ್, ಪ್ರತಾಪ್ ಸಿಂಹ ಅವರ ಸಾಲಿನಲ್ಲೇ ನಿಂತು ಬಿಜೆಪಿಯ ಅಸಲಿ ಬಣ್ಣವನ್ನ ತೋರಿಸಿದ್ದಾರೆ. ದಸರಾ ನಾಡ ಹಬ್ಬ, ಯಾವುದೇ ಜಾತಿ ಮತ ಧರ್ಮಕ್ಕೆ ಸೀಮಿತ ಅಲ್ಲ. ಒಂದು ಧರ್ಮವನ್ನ ಹೊರಗಿಟ್ಟು ದಸರಾ ಮಾಡೋದಕ್ಕೆ ಸಾಧ್ಯನಾ? ಸರ್ ಮಿರ್ಜಾ ಇಸ್ಮಾಯಿಲ್ ದಿವಾನ್ರಾಗಿ ದಸರಾವನ್ನ ಮಾಡಿದ್ರಲ್ವಾ? ನಿಸಾರ್ ಅಹಮದ್ ಅವರು ದಸರಾವನ್ನ ಉದ್ಘಾಟನೆ ಮಾಡಿದ್ರಲ್ಲ. ಇದಕ್ಕೆಲ್ಲ ತಕರಾರನ್ನ ತೆಗಿಬಾರ್ದು. ಊರ ಹಬ್ಬವನ್ನ ಎಲ್ಲರೂ ಸೇರಿನೇ ಮಾಡಬೇಕು ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ. ದಸರಾ ಉದ್ಘಾಟನೆಗೆ ಅತಿಥಿಗಳನ್ನ ಆಹ್ವಾನಿಸುವ ಪರಿಪಾಠ ಶುರುವಾಗಿದ್ದು ಯಾವಾಗ ಅನ್ನೋದನ್ನ ನಾವು ಮೊದಲು ನೋಡಬೇಕು. 1993ರಲ್ಲಿ ಮಹಾರಾಷ್ಟ್ರದ ಲಾತೂರ್ನಲ್ಲಿ ಭೂಕಂಪ ಆದಾಗ ದಸರೆ ಆಚರಣೆ ಬೇಡ ಅನ್ನೋ ಕೂಗು ಕೇಳಿಬಂದಿತ್ತು. ಆಗ ಮುಖ್ಯಮಂತ್ರಿ ಆಗಿದ್ದ ವೀರಪ್ಪ ಮೊಯ್ಲಿ ಅವರು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನೇ ಉದ್ಘಾಟಕರನ್ನಾಗಿ ಆಹ್ವಾನಿಸಿ ವಿರೋಧವನ್ನ ತಣ್ಣಗಾಗಿಸಿದ್ರು. ದಸರಾ ಉದ್ಘಾಟನೆಗೆ ಅತಿಥಿಗಳನ್ನ ಆಹ್ವಾನ ಮಾಡುವುದು ಅಲ್ಲಿಂದ ಶುರುವಾಯಿತು. ಈಗ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡೋದ್ರೊಂದಿಗೆ 5ನೇ ಬಾರಿ ಮಹಿಳೆಗೆ ಅವಕಾಶ ಸಿಕ್ಕಂತಾಗಿದೆ. ಈ ಹಿಂದೆ 2022ರಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ದಸರೆಗೆ ಚಾಲನೆ ನೀಡಿದ್ರು. 2018ರಲ್ಲಿ ಸುಧಾಮೂರ್ತಿ ದಸರಾ ಉದ್ಘಾಟನೆ ಮಾಡಿದ್ರು. 2001ರಲ್ಲಿ ನಟಿ ಬಿ ಸರೋಜಾದೇವಿ ಉದ್ಘಾಟನೆ ಮಾಡಿದ್ರು. 1999ರಲ್ಲಿ ಗಂಗೂಬಾಯಿ ಹಾನಗಲ್ ಅವರು ದಸರಾ ಉದ್ಘಾಟನೆ ಮಾಡಿದ್ರು. ಈಗ ಬಾನು ಮುಷ್ತಾಕ್ ಅವರ ವಿಷಯದಲ್ಲಿ ತಕರಾರು ಬಂದಂತೇನೆ ಈ ಹಿಂದೆಯೂ ಕೆಲವು ಬಾರಿ ಉದ್ಘಾಟಕರ ಆಯ್ಕೆ ವಿಚಾರದಲ್ಲಿ ಆಕ್ಷೇಪ, ವಿವಾದ ಎದ್ದಿದೆ. ಸಾಮಾನ್ಯವಾಗಿ ಅಧಿಕಾರದಲ್ಲಿರುವ ರಾಜಕೀಯ ಪಕ್ಷ ಇಂತಹ ನಿರ್ಧಾರಗಳಲ್ಲಿ ತನ್ನ ನಿಲುವನ್ನು ಪ್ರದರ್ಶನ ಮಾಡೋದಿದೆ. ತನ್ನ ಮನೋಭಾವಕ್ಕೆ ಅನುಗುಣವಾಗಿ ಅಂತಹ ಹಿನ್ನೆಲೆಯವರನ್ನೇ ಆಯ್ಕೆ ಮಾಡಿದಾಗ ಅದು ಮತ್ತೊಂದು ಕಡೆಯವರ ವಿರೋಧಕ್ಕೆ ಕಾರಣ ಆಗತ್ತೆ. ಕಳೆದ ಹಲವು ವರ್ಷಗಳಲ್ಲಿ ಈ ನಿಲುವು ದಸರಾ ಉದ್ಘಾಟಕರ ಆಯ್ಕೆಯಲ್ಲಿ ಹೇಗೆ ವ್ಯಕ್ತವಾಗಿದೆ ಅನ್ನೋದನ್ನ ಗಮನಿಸಬಹುದು. ಸಾಮಾನ್ಯವಾಗಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಧಾರ್ಮಿಕ ವಲಯದವರನ್ನ ಹಾಗೂ ಕಾಂಗ್ರೆಸ್ ಅಧಿಕಾರದಲ್ಲಿರುವಾಗ ಚಿಂತಕರ ಮತ್ತು ಬರಹಗಾರರನ್ನ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರುವುದನ್ನ ನೋಡ್ತೀವಿ. ಬಿಜೆಪಿ ಅಧಿಕಾರದಲ್ಲಿದ್ದ ಸಮಯವನ್ನೇ ಗಮನಿಸಿದ್ರೆ 2008ರಲ್ಲಿ ಮೈಸೂರು ದಸರಾ ಉದ್ಘಾಟಿಸಿದವರು ತುಮಕೂರಿನ ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ. 2009ರಲ್ಲಿ ಆರ್ಟ್ ಆಫ್ ಲಿವಿಂಗ್ನ ರವಿಶಂಕರ್ ಗುರೂಜಿ ಉದ್ಘಾಟನೆ ಮಾಡಿದ್ರು. 2010ರಲ್ಲಿ ನಾಡಹಬ್ಬ ಉದ್ಘಾಟನೆ ಮಾಡಿದವರು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು. 2011ರಲ್ಲಿ ಮೈಸೂರು ನಾಡಹಬ್ಬ ದಸರಾ ಉದ್ಘಾಟನೆ ಮಾಡಿದವರು ಪೇಜಾವರ ಮಠಾಧೀಶರಾಗಿದ್ದ ವಿಶ್ವೇಶತೀರ್ಥ ಸ್ವಾಮೀಜಿ. 2012ರಲ್ಲಿ ಉದ್ಘಾಟನೆ ಮಾಡಿದ್ದವರು ವಿಜಯಪುರದ ಸಿದ್ದೇಶ್ವರ ಸ್ವಾಮೀಜಿ. 2019ರಲ್ಲಿ ಉದ್ಘಾಟನೆ ಮಾಡಿದ್ದವರು ಸಾಹಿತಿ SL Bhyrappa. 2020ರಲ್ಲಿ ಉದ್ಘಾಟನೆ ಮಾಡಿದವರು ಜಯದೇವ ಆಸ್ಪತ್ರೆ ನಿರ್ದೇಶಕರಾಗಿದ್ದ ಡಾಕ್ಟರ್ CN Manjunath. 2021ರಲ್ಲಿ ಉದ್ಘಾಟನೆ ಮಾಡಿದ್ದವರು ಮಾಜಿ ಮುಖ್ಯಮಂತ್ರಿ SM Krishna.
ಇನ್ನು ಕಾಂಗ್ರೆಸ್ ಅವಧಿಯಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುವ ಸಮಯದಲ್ಲಿ ಆಯ್ಕೆ ಆದವರನ್ನ ನೋಡೋದಾದ್ರೆ 2013ರಲ್ಲಿ ಮೈಸೂರು ದಸರಾವನ್ನ ಉದ್ಘಾಟನೆ ಮಾಡಿದವರು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರ. 2014ರಲ್ಲಿ ಉದ್ಘಾಟನೆ ಮಾಡಿದವರು ನಾಟಕಕಾರ ಗಿರೀಶ್ ಕಾರ್ನಾಡ್ ಅವರು. 2015ರಲ್ಲಿ ಪ್ರಗತಿಪರ ರೈತ ಮೈಸೂರು ಜಿಲ್ಲೆಯ ಹೆಗ್ಗಡೆಕೋಟೆ ತಾಲೂಕಿನ ಪುಟ್ಟಯ್ಯ ಉದ್ಘಾಟನೆ ಮಾಡಿದ್ರು. 2016ರಲ್ಲಿ ಕವಿ ಚನ್ನವೀರ ಕಣವಿ ಉದ್ಘಾಟನೆ ಮಾಡಿದ್ರು. 2017ರಲ್ಲಿ KS Nisar Ahmed ಅವರು ಉದ್ಘಾಟನೆ ಮಾಡಿದ್ರು. 2023ರಲ್ಲಿ ಖ್ಯಾತ ಸಂಗೀತ ನಿರ್ದೇಶಕ ಹಂಸಲೇಖ ಅವರು ದಸರಾ ಉದ್ಘಾಟನೆ ಮಾಡಿದ್ರು. 2024ರಲ್ಲಿ ಸಾಹಿತಿ ಹಂಪನ ಅವರು ದಸರಾ ಉದ್ಘಾಟನೆ ಮಾಡಿದ್ರು. ಮತ್ತೀಗ 2025ರಲ್ಲಿ ಲೇಖಕಿ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಎರಡೂ ಸರ್ಕಾರಗಳ ಅವಧಿಯಲ್ಲಿನ ಆಯ್ಕೆಯ ಹಿಂದಿನ ನಿಲುವಿನಲ್ಲಿರುವ ವ್ಯತ್ಯಾಸ ಬಹಳ ಸ್ಪಷ್ಟವಾಗಿದೆ. ಯಡಿಯೂರಪ್ಪ ಸೇರಿದಂತೆ ಬಿಜೆಪಿ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಆಯ್ಕೆಯಾದವರೆಲ್ಲರೂ ಕೂಡ ಧಾರ್ಮಿಕ ಕ್ಷೇತ್ರದವರು ಅನ್ನೋದರ ಜೊತೆಗೆ ಬಿಜೆಪಿ ತನ್ನದೇ ನಿಲುವಿನ ಹಿನ್ನೆಲೆಯಲ್ಲಿ ಒಪ್ಪುವಂತವರಾಗಿದ್ದಾರೆ. ಯಡಿಯೂರಪ್ಪ ಅವಧಿಯಲ್ಲಿ ಆಯ್ಕೆಯಾಗಿದ್ದ ಸಾಹಿತಿ SL Bhyrappa ಕೂಡ ಸಂಘ ಪರಿವಾರದ ನಿಲುವನ್ನ ಬೆಂಬಲಿಸೋರು ಅನ್ನೋದನ್ನ ನೋಡಿದ್ರೆ ಇದು ಹೆಚ್ಚು ಸ್ಪಷ್ಟ ಆಗತ್ತೆ. ಬಿಜೆಪಿ ಕಾಲದ ಆಯ್ಕೆಗೆ ತದ್ವಿರುದ್ಧವಾಗಿ ಕಾಂಗ್ರೆಸ್ ಅವಧಿಯಲ್ಲಿ ಆಯ್ಕೆಯಾದವರೆಲ್ಲರೂ ಕೂಡ ಪ್ರಗತಿಪರ ಮನೋಧರ್ಮದ ಚಿಂತಕರು ಮತ್ತು ಪ್ರಗತಿಪರರು ಚಿಂತಕರ ಬಗ್ಗೆ ಬಿಜೆಪಿಗೆ ಯಾವತ್ತೂ ಪೂರ್ವಾಗ್ರಹ ಇದ್ದೇ ಇದೆ. ಅದು ಅನೇಕ ಬಾರಿ ಕಾಂಗ್ರೆಸ್ ಆಯ್ಕೆ ಮಾಡಿರುವ ಅತಿಥಿಗಳ ವಿಷಯದಲ್ಲಿ ತಕರಾರು ತೆಗೆದಿದೆ, ಅಪಸ್ವರ ಎತ್ತಿದೆ. ಎಲ್ಲದರಲ್ಲೂ ಧರ್ಮವನ್ನ ತರೋದು, ಎಲ್ಲವನ್ನೂ ಕೋಮು ಮನಸ್ಥಿತಿಯಿಂದ ನೋಡೋದು ಬಿಜೆಪಿಯ ಜಾಯಮಾನವೇ ಆಗ್ಬಿಟ್ಟಿದೆ. ಹಾಗಾಗಿಯೇ ಸಾಂಸ್ಕೃತಿಕ ವಿದ್ಯಮಾನವಾಗಿರುವ ದಸರೆಯನ್ನೂ ಧರ್ಮದ ದೃಷ್ಟಿಗೆ ಅದು ಸೀಮಿತಗೊಳಿಸುತ್ತೆ. ಎಲ್ಲರ ಹಬ್ಬ ಆಗ್ಬೇಕಾಗಿರುವ ದಸರೆಯಲ್ಲೂ ಹಿಂದೂ ಮುಸ್ಲಿಂ ಅನ್ನೋ ಒಡಕು ತರತ್ತೆ. ಈ ಹಿಂದೆ KS Nisar Ahmed ಅವರನ್ನ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿದಾಗ ಬಿಜೆಪಿ ತೀರಾ ತಕರಾರು ಎತ್ತಿರ್ಲಿಲ್ಲವಾದ್ರೂ ಕೂಡ ಮುಸ್ಲಿಂ ಅನ್ನೋ ಕಾರಣಕ್ಕಾಗಿ ಕೆಲ ಅಪಸ್ವರಗಳು ಆಗ್ಲೂ ಎದ್ದಿದ್ವು. ಧರ್ಮಸಿಂಗ್ ಅವಧಿಯಲ್ಲಿ ಬಂಡಾಯ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಅವರು ದಸರಾ ಉದ್ಘಾಟನೆ ಮಾಡಿದ್ರು. ಅವರು ಯಾವುದೇ ಧಾರ್ಮಿಕ ಆಚರಣೆ ಮಾಡದೆ ದಸರೆಗೆ ಚಾಲನೆ ನೀಡಿದ್ರು. ಆದರೆ ದೀಪ ಬೆಳಗೋದನ್ನ ಬೆಂಕಿ ಹಚ್ಚೋದು ಅನ್ನುವ ಅರ್ಥದಲ್ಲಿ ಅವರು ಮಾತನಾಡಿದ್ದಾರೆ ಅಂತ ತಕರಾರು ಎದ್ದಿತ್ತು. ಸಾಂಪ್ರದಾಯಿಕವಾಗಿ ದೀಪ ಬೆಳಗೋದನ್ನ ಧಿಕ್ಕರಿಸುವ ಮೂಲಕ ಅವರು ಹಿಂದೂಗಳ ಭಾವನೆಗೆ ನೋವುಂಟು ಮಾಡಿದ್ದಾರೆ ಅಂತ ಕೂಗಾಡಿದ್ದು ಆಯ್ತು. ಸಂಗೀತ ನಿರ್ದೇಶಕ ಹಂಸಲೇಖ ಅವರ ಆಯ್ಕೆ ಬಗ್ಗೆನೂ ಅಪಸ್ವರಗಳಿದ್ವು. ಅವರು ವಿವಿಧ ವೇದಿಕೆಗಳಲ್ಲಿ ಹಿಂದೂಗಳಿಗೆ ನೋವಾಗುವ ಹಾಗೆ ಮಾತನಾಡ್ತಾರೆ ಮತ್ತು ಅಂಥವರಿಂದ ದಸರಾ ಉದ್ಘಾಟನೆ ಮಾಡಿಸಲಾಯಿತು ಅನ್ನೋ ಕೋಪ ತಾಪ ಅಲ್ಲಲ್ಲಿ ವ್ಯಕ್ತ ಆಗ್ತಾನೇ ಇತ್ತು. ಹೀಗೆ ದಸರೆ ಅಂದ್ರೆ ಹಿಂದೂಗಳ ಹಬ್ಬ ಅಂತ ನೋಡುವ, ಇತರ ಧರ್ಮದವರನ್ನ ದೂರವಿಡಬೇಕು ಅನ್ನುವ ಬಿಜೆಪಿ ಮತ್ತು ಸಂಘ ಪರಿವಾರದವರ ಧೋರಣೆ ನಾಡ ಹಬ್ಬವಾಗಿ ಅದರ ಹೆಚ್ಚುಗಾರಿಕೆಯನ್ನ ಗ್ರಹಿಸಲಾರದಷ್ಟು ಕುರುಡಾಗಿದೆ. ಇಲ್ಲಿ ಇತಿಹಾಸದ ಒಂದು ಘಟನೆಯನ್ನ ನೆನಪು ಮಾಡ್ಕೊಳ್ಬೇಕು. 1927ರಲ್ಲಿ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಆಗಿನ ದಿವಾನ್ರಾಗಿದ್ದ ಸರ್ ಮಿರ್ಜಾ ಇಸ್ಮಾಯಿಲ್ ಅವರನ್ನ ಅಂಬಾರಿಯ ಮೇಲೆ ಕೂರಿಸ್ಕೊಂಡು ಮೈಸೂರಿನ ರಾಜಮಾರ್ಗದಲ್ಲಿ ಮೆರವಣಿಗೆ ಹೊರಟಿದ್ರು. ಆಗ ಅದನ್ನ ಧರ್ಮಕ್ಕೆ ಆದ ಅಪಚಾರ ಅಂತ ಆಕ್ಷೇಪಿಸಲಾಯಿತು.
ಅದನ್ನ ವಿರೋಧಿಸಿ ಧರ್ಮಾಂಧರು ಮೆರವಣಿಗೆ ಹೊತ್ತಿನಲ್ಲೇ ದುರ್ವರ್ತನೆಯನ್ನು ತೋರಿಸಿದ್ರು. ಗಲಭೆಗೂ ಅದು ಕಾರಣ ಆಗಿತ್ತು. ಆದರೆ ಒಡೆಯರ್ ಧೃತಿಗೆಡ್ಲಿಲ್ಲ. ಮರುವರ್ಷ ಮತ್ತೆ ಮಿರ್ಜಾ ಅವರನ್ನ ನಾಲ್ವಡಿಯವರು ಅಂಬಾರಿ ಮೇಲೆ ಕೂರಿಸಿ ದಿಟ್ಟತನ ಮೆರೆತಿದ್ರು ಮತ್ತು ಮಿರ್ಜಾ ಅವರ ಬಗೆಗಿನ ತಮ್ಮ ವಿಶ್ವಾಸ ಎಂಥದ್ದು ಅನ್ನೋದನ್ನ ಆ ಮೂಲಕ ವ್ಯಕ್ತಗೊಳಿಸಿದ್ರು. ಅರಸೊತ್ತಿಗೆಯ ಭಾಗವಾಗಿದ್ದು ಅಂಥದ್ದೊಂದು ಅಪ್ಪಟ ಪ್ರಜಾಸತ್ತಾತ್ಮಕ ನಡೆಯನ್ನ, ನಿಲುವನ್ನ ಅವರು ಆಗಲೇ ತೋರಿಸಿದ್ರು. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರತಿನಿಧಿಗಳು ಅಂತ ಅನ್ಸ್ಕೊಂಡವರು ಮಾತ್ರ ಧರ್ಮದ ತಪ್ಪು ಗ್ರಹಿಕೆಯೊಂದಿಗೆ ದ್ವೇಷವನ್ನ ಬಿತ್ತುತ್ತಾ ಇರೋದು, ಉನ್ಮಾದದ ವಿಷ ಹಚ್ತಾ ಇರೋದು ದೊಡ್ಡ ವಿಪರ್ಯಾಸ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.